A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜೈ ಭೀಮ್ ಬಂಧುಗಳೇ, ಈ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ, ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟಿನ ಸಾಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿವೃದ್ಧಿ ನಿಗಮದ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸರ್ವೆ ನಂಬರ್ ಆರುನೂರ ತೊಂಬತ್ತ ಆರ ಸರ್ವೆ ನಂಬರ್ನಲ್ಲಿ ಒಟ್ಟಾರೆಯಾಗಿ ಒಂಬತ್ತು ಎಕರೆ ಹದಿಮೂರು ಎಕರೆ ಮೂವತ್ತು ಗುಂಟೆ ಇರುತ್ತದೆ. ಅದರಲ್ಲಿ ಹನ್ನೆರಡು ಎಕರೆ ಭೂ ಒಡೆತನ ಯೋಜನೆ ಅಡಿಯಲ್ಲಿ ದಲಿತರಿಗೆ ಭೂಮಿ ಮಂಜೂರಾಗಿರುತ್ತದೆ. ನಾಲ್ಕು ಎಕರೆ ಭೂಮಿಯನ್ನು ಆಲ್ರೆಡಿ ಫಲಾನುಭವಿಗಳು ಪಾಣಿ ಮಾಡಿಸಿಕೊಂಡಿರುತ್ತಾರೆ. ಆದರೆ ಎಂಟು ಎಕರೆ ಭೂಮಿಯನ್ನು ಫಲಾನುಭವಿಗಳು ಕಾರಣಾಂತರಗಳಿಂದ ಪಾಣಿ ಮಾಡಿಸಿಕೊಂಡಿರುವುದಿಲ್ಲ. ಅದನ್ನೇ ಯಾಕೆ ಮಾಡಿಸಿಕೊಂಡಿರುವುದಿಲ್ಲ ಅಂದರೆ ಪೋಡಿ ಆಗಿರುವುದಿಲ್ಲ, ಹಾಗಾಗಿ ಪಾಣಿ ಆಗಿರುವುದಿಲ್ಲ. ಅದು ಒಂದೇ ವಿಷಯವನ್ನು ಇಟ್ಕೊಂಡು ಭೂ ಮಾಲೀಕರು ಪಾಣಿ ನನ್ನಲ್ಲೇ ನನ್ನ ಹೆಸರಲ್ಲಿದೆ ಅಂತೇಳಿ ಇವತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ದಲಿತರ ಈ ಭೂಮಿಯನ್ನು ಸಾಗುವಳಿ ಮಾಡ್ಕೊತ ಬರ್ತಾ ಇದ್ರು. ಅದನ್ನ ಈ ವರ್ಷ ಏನು ಸೋಲಾರ್ ಕಂಪ್ನಿಯವರಿಗೆ ಒಳಗಿಂದೊಳಗೆ ಸಾಗುವಳಿ ಮಾಡ್ತಕ್ಕಂಥ ದಲಿತರ ಗಮನಕ್ಕಿಲ್ದಂಗೆ ಒಳಗಿಂದೊಳಗೆ ಭೂಮಿಯನ್ನು ರಿಜಿಸ್ಟರ್ ಮಾಡಿ ಕೊಟ್ಟಿರುತ್ತಾರೆ. ದಲಿತರು ಪ್ರತಿ ವರ್ಷದಂತೆ ಈ ವರ್ಷನೂ ಮಳೆ ಆಗಿದೆ, ನಾವು ಸಾಗುವಳಿ ಮಾಡಬೇಕು, ಗಿಡ ಗಂಟಿಗಳನ್ನು ಕಡಿಬೇಕು ಅಂತೇಳಿ ಬಂದ ಸಂದರ್ಭದಲ್ಲಿ ಆ ಸೋಲಾರ್ ಕಂಪ್ನಿಯ ಸೆಕ್ರೆಟರಿಗಳು, ವಾಚ್ಮ್ಯಾನ್ರು ಮತ್ತು ಎಲ್ಲರೂ ಸೇರಿಕೊಂಡು ದಲಿತರಿಗೆ ಥಳಿಸಿ ಅವತ್ತು ಬೈದು ಟ್ರ್ಯಾಕ್ಟರ್ನ ವಾಪಸ್ ಕಳಿಸಿರುತ್ತಾರೆ. ಆದ ಕಾರಣ ಮೊನ್ನೆ ನಾನು ಸಹ ಸುಮಾರು ಆರು ತಿಂಗಳಿಂದ ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮುಖ್ಯ ಅಧಿಕಾರಿ ಇದ್ದಾರೆ ಪುಷ್ಪಲತಾ ಅವರು, ಅವರ ಗಮನಕ್ಕೂ ಸಹ ತಂದಿದ್ದೇನೆ, ಯಲಬುರ್ಗಾ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೇನೆ, ಹಾಗೂ ಕುಕನೂರು ತಾಲೂಕು ಅಥವಾ ತಹಸೀಲ್ದಾರ್ ಏನಿದ್ದಾರೆ ಪರಮೇಶ್ವರ್ ಅವರು, ಅವ್ರ ಗಮನಕ್ಕೂ ತಂದಿದ್ದೇನೆ, ಕೊಪ್ಪಳ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೇನೆ. ಹಾಗೂ ಎ ಸಿ ಸಾಹೇಬರನ್ನ ಎರಡು ಸರ್ತಿ ಭೇಟಿಯಾಗಿ ನಾನು ಈ ವಿಷಯವನ್ನು ಪ್ರಸ್ತಾವನೆ ಮಾಡಿದ್ದೇನೆ. ಆದರೆ ಎ ಸಿ ಸಾಹೇಬರು ಏನೋ ಒಂದು ಬೇಜವಾಬ್ದಾರಿಯಿಂದ ಏನು ವರ್ತನೆ ಮಾಡ್ತಾ ಇದ್ದಾರೆ. ಆಯ್ತು ಹೋಗಪ್ಪ, ಮಾಡ್ತೀನಿ ನೋಡ್ತೀನಿ ಅಂತೇಳಿ ಏಕವಚನದಲ್ಲಿ ಮಾತನಾಡೋದು, ಅಥವಾ ವೇಜಿನ ಅಂತರನೋ ವಯಸ್ಸಿನ ಅಂತರನೋ ಅಥವಾ ಯಾವ ಕಾರಣಕ್ಕೋ ಗೊತ್ತಿಲ್ಲ. ನಾನು ಎಷ್ಟು ಸರ್ತಿ ಎ ಸಿ ಸಾಹೇಬ್ರನ್ನ ಭೇಟಿಯಾಗಿದ್ದೀನಿ, ಅಷ್ಟು ಸರ್ತಿನೂ ಕೇರ್ಲೆಸ್ ಆಗಿ ಮಾತಾಡಿದ್ದಾರೆ. ಇವತ್ತು ಅವ್ರು ಎ ಸಿ ಸಾಹೇಬ್ರ ಒಂದು ಗಮನದಲ್ಲಿ ಇಟ್ಕೋಬೇಕು. ಇವತ್ತು ಅವರು ನೆರಳಲ್ಲಿ ಕುಂತ್ಕೊಂಡು ಎ ಸಿ ರೂಮ್ ಮೇಲೆ ಕುಂತ್ಕೊಂಡು ಇವತ್ತು ಪಗಾರ ತಿಂತ ಇದ್ದಾರೆ ಅಂದ್ರೆ ಅದು ನಮ್ಮ ಟ್ಯಾಕ್ಸ್ ಅಲ್ಲಿ ಅನ್ನೋದನ್ನು ಅವರು ಮನದಟ್ಟು ಮಾಡ್ಕೊಳ್ಬೇಕು. ಹಾಗಾಗಿ ಈ ವಾರದಲ್ಲಿ ಅವ್ರು ಏನಾದರೂ ನಮಗೆ ಪಾಣಿಯನ್ನು ಮಾಡಿಕೊಳ್ಳದೆ ಹೋದರೆ ಒಂದು ವಾರ ನಾವು ಅವ್ರಿಗೆ ಟೈಮ್ ಕೊಡ್ತಾ ಇದ್ದೀವಿ. ಈ ಸ್ಥಳಕ್ಕೆ ಅವ್ರು ಬರಬೇಕು ಇವತ್ತು. ಅಲ್ಲಿವರೆಗೂ ನಾವು ಇಲ್ಲೇ ಇರ್ತೀವಿ, ರಾತ್ರಿ ಸಹ ಆದರೂ ಸಹ ನಾವು ಇಲ್ಲೇ ಇರ್ತೀವಿ. ಈ ಜಾಗವನ್ನು ಬಿಟ್ಟು ಕದಲುವುದಿಲ್ಲ ಹಾಗೂ ಯಾವುದೇ ಥರದ ಸೋಲಾರ್ ಕಂಪನಿಗಳ ಕಾಮಗಾರಿಯನ್ನು ನಡೆಯಲು ಸಹ ನಾವು ಬಿಡುವುದಿಲ್ಲ. ಹಾಗಾಗಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ ಎಲ್ಲ ಅಧಿಕಾರಿಗಳಿಗೂ, ಏನು ಎರಡು ಸಾವಿರದ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟಿನಲ್ಲಿ ಏನು ಭೂಮಿ ಮಂಜೂರಾಗಿದೆ, ಅದರ ಅನುಸಾರವಾಗಿ ನೋಂದಣಿ ಮಾಡಿಸಿಕೊಡ್ಬೇಕಿತ್ತು. ಪೋಡೆ ಆಗಿಲ್ಲ, ಪೋಡೆ ಆಗಿಲ್ಲ, ಇದು ಒಂದೇ ಕಾರಣ ಹೇಳ್ತಾ ಇದ್ದಾರೆ. ಇವತ್ತು ಮತ್ತೊಂದು ವಿಷಯವನ್ನು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ರಿ ನಮಗೆ ಪೋಡಿ ಮಾಡಿಸ್ಕೊಡ್ರಿ ಅಂದ್ರೆ, ಇಲ್ರಿ ಅವರು ಸ್ಟೇ ತಂದಿದ್ದಾರೆ ಭೂ ಮಾಲೀಕರು. ಹಾಗಾದ್ರೆ ಅವ್ರು ಸ್ಟೇ ತರಕ ಏನು ರೂಲ್ಸ್ ಇದೆ? ನೀವು ದುಡ್ಡು ಕೊಟ್ಟಿದ್ರಲ್ಲ, ಚೆಕ್ ನಂಬರ್ ಇದೆ ನಮ್ಮ ಹತ್ರ, ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ತಗೊಂಡಿದ್ದಾನೆ ಮತ್ತು ಫಲಾನುಭವಿಗಳು ಸಹ ಅದರ ಏನು ಸಬ್ಸಿಡಿಯನ್ನು ಸಹ ಭರಿಸಿದ್ದಾರೆ. ಅವರಿಗೆ ಅದು ಸಬ್ಸಿಡಿ ಭರಿಸಿರೋದು ನೋಟಿಸು ಸಹ ಅವರಿಗೆ ಮುಟ್ಟಿದೆ. ಎಲ್ಲ ದಾಖಲಾತಿಗಳು ಇದರಲ್ಲಿದೆ, ಇದರಲ್ಲಿ ಎಲ್ಲ ದಾಖಲಾತಿಗಳಿದೆ. ಇದು ಯಾವುದು ನಿಗಮದಿಂದನೇ ಸಿಗ್ನೇಚರ್ ಮಾಡಿ ದಾಖಲಾತಿಗಳನ್ನು ನಮಗೆ ಕೊಟ್ಟಿದ್ದು. ಹಾಗಾಗಿ ಇವತ್ತು ನಿಗಮದ ಅಧಿಕ ಅಧಿಕಾರಿಗಳ ಜವಾಬ್ದಾರಿ ಏನಂದ್ರೆ, ದಲಿತರ ಹೆಸರಲ್ಲಿ ಭೂಮಿ ಮಂಜೂರು ಆಗೋವರೆಗೂ ಮತ್ತು ಅದು ರಿಜಿಸ್ಟರ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಭೂ ಮಾಲೀಕರಿಗೆ ಅನುದಾನವನ್ನ, ದುಡ್ಡನ್ನ ಬಿಡುಗಡೆ ಮಾಡಕೂಡ್ದು ಗೈಡ್ಲೈನ್ಸ್ ಪ್ರಕಾರ. ಆದ್ರೆ ಇವತ್ತು ಭೂಮಿನೇ ಮಂಜೂರಾಗಿಲ್ಲ, ಅವ್ರ ಹೆಸರಲ್ಲಿ ಪಾಣಿನೇ ಆಗಿಲ್ಲ, ಆದ್ರೂ ಭೂ ಮಾಲೀಕರಿಗೆ ಅವರು ಚೆಕ್ ಅನ್ನು ಕೊಟ್ಟಿರ್ತಾರೆ. ಈ ಭೂ ಮಾಲೀಕರು ಮತ್ತು ಅಧಿಕಾರಿಗಳು ಏನು ಮಧ್ಯದಲ್ಲಿ ನಾವು ಭೂಮಿ ಕೊಡಿಸ್ತಾ ಇವೇನಂತ ಹೊರಟಿದಾರಲ್ಲ, ಅವ್ರು ಯಾರು ಏನು ಅದೆಲ್ಲ ತನಿಖೆ ಆಗಬೇಕು. ಅವರು ಮಧ್ಯವರ್ತಿಗಳು ಯಾರು, ಇವ್ರಿಗೆ ಭೂಮಿ ಕೊಡಿಸಿದವರು, ಇವರಿಂದನೂ ದುಡ್ಡು ತಗೊಂಡಿದ್ದಾರೆ, ನಿಗಮದಿಂದನೂ ದುಡ್ಡು ತಗೊಂಡಿದ್ದಾರೆ, ಅದೆಲ್ಲ ತನಿಖೆ ಆಗಬೇಕು. ಮತ್ತು ಪಾಣಿ ಮಾಡಿಸ್ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ಕೆಲವು ನಾಲ್ಕೈದು ಜನ ದುಡ್ಡನ್ನ ತೆಗೆದುಕೊಂಡಿದ್ದಾರೆ. ಇವತ್ತು ಫಲಾನುಭವಿಗಳು ಅವ್ರ ಹೆಸರು ಹೇಳಕ ಭಯ ಪಡ್ತಾ ಇದ್ದಾರೆ, ಎಲ್ಲಿ ನಮಗೇನು ಮಾಡ್ತಾ ಇದ್ದಾರೆ ಅಂತೇಳಿ. ಅವ್ರ ಗಮನ ಅವ್ರ ಗಮನಕ್ಕೂ ಈ ಒಂದು ಮಾಧ್ಯಮದ ಮೂಲಕ ನಾನು ತರ್ತೀನಿ. ನೀವು ನಿಮಗೆ ನೈತಿಕತೆ ಅನ್ನೋದಿದ್ರೆ, ನೀವು ದಲಿತರ ಹೊಟ್ಟೆಯಲ್ಲೇ ಹುಟ್ಟಿದ್ದ ನಿಜವಾಗಿದ್ರೆ, ನಮ್ಮ ಫಲಾನುಭವಿಗಳ ಇಂದ ನೀವೇನೋ ದುಡ್ಡು ತೆಗೆದುಕೊಂಡಿದ್ರಲ್ಲ ಪಾಣಿ ಮಾಡುತ್ತಂತೇಳಿ, ಅದನ್ನ ನೀವು ದಲಿತರ ರಕ್ತದಲ್ಲೇ ನೀವು ಹುಟ್ಟಿದ್ರೆ ಆ ಫಲಾನುಭವಿಗಳ ದುಡ್ಡನ್ನು ವಾಪಸ್ ತಂದು ಕೊಡಬೇಕು. ಇಲ್ಲ ಅವ್ರ ಹೆಸರಲ್ಲಿ ನೀವು ಮುಂದೆ ನಿಂತು ಹೋರಾಟಕ್ಕೆ ನಿಂತು ಅವ್ರ ಹೆಸರಲ್ಲಿ ಪಾಣಿ ಮಾಡಿಸ್ಕೊಡ್ಬೇಕು. ಆ ದುಡ್ಡು ತಿಂದವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಏನಾದ್ರೂ ಇದು ಆಗದೆ ಹೋದ್ರೆ ನಾವು ಮುಂದಿನ ವಾರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನು ಕಾರ್ಯಾಲಯ ಇದೆಯಲ್ಲ ಅದನ್ನ ಬೀಗ ಹಾಕ್ತೀವಿ. ಯಾಕಂದ್ರೆ ಅದು ಪ್ರಯೋಜನ ಇಲ್ಲ ಈಗ. ಅದು ಇವತ್ತು ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ, ಅದು ಯಾವಾಗ ಆಗಿದ್ದೋ ಏನೋ ಅಂತಾರೆ. ಹಾಗಾದ್ರೆ ಇವ್ರು ಏನಕ್ಕೆ ಅಲ್ಲಿರಬೇಕು? ಇವತ್ತು ಅವ್ರಿಗೆ ನಾವು ಎದಕ್ಕೆ ಪಗಾರ ಕೊಡಬೇಕು ಸರ್ಕಾರ? ಅದ್ರ ಅವಶ್ಯಕತೆ ಇಲ್ಲ ಅಂದಮೇಲೆ ಅದನ್ನ ಮುಚ್ಚಿಬಿಡ್ಬೇಕು. ಇವತ್ತು ಕೋಟ್ಯಾನುಗಟ್ಟಲೆ S C P T S P ಅನುದಾನವನ್ನ ನಿಗಮದಲ್ಲಿ ಬರ್ತಕ್ಕಂಥ ಅನುದಾನ ಎಲ್ಲಿ ಹೋಗುತ್ತೆ ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಆದ ಕಾರಣ ಅದು ನಿಗಮ ಇವತ್ತೇನು ಹೆಸರಿಗೆ ಅಷ್ಟೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿದೆ. ಅದರಿಂದ ಯಾವುದೇ ದಲಿತ ಬಡ ಕುಟುಂಬಗಳಿಗೆ ತಲುಪಬೇಕಾದ ಯೋಜನೆಗಳು ತಲುಪ್ತಾ ಇಲ್ಲ. ಇವತ್ತು ಪ್ರತಿಯೊಂದು ಯೋಜನೆಗಳು ಇವತ್ತು ಉಳ್ಳವರ ಪಾಲಾಗ್ತಾ ಇದೆ. ಏನಪ್ಪಾ ಅಂದ್ರೆ ಬಲಿತ ದಲಿತರ ಪಾಲಾಗ್ತಾ ಇದ್ದಾವೆ ನಿಗಮದಲ್ಲಿ. ಯಾರು ಎಂ ಎಲ್ ಎಗಳ ಗುಲಾಮರಾಗಿರ್ತಾರೋ, ಯಾರು ಎಂ ಪಿಗಳ ಗುಲಾಮರಾಗಿರ್ತಾರೋ ಅವರಿಗೆ ಮಾತ್ರ ಈ ಯೋಜನೆಗಳು ತಲುಪ್ತಾ ಇದ್ದಾವೆ. ಭೂ ಒಡೆತನ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಸಣ್ಣ ಪುಟ್ಟ ಲೋನ್ ಇರ್ಬೋದು, ಯಾವುದೇ ಇರ್ಬೋದು. ಯಾರು ಎಂ ಎಲ್ ಎಗಳ ಮಾತು ಕೇಳ್ತಾರೆ, ಯಾರು ಎಂ ಪಿಗಳ ಮಾತು ಕೇಳ್ತಾರೆ, ಯಾರು ಅವರ ಒಂದು ಗುಲಾಮಗಿರಿತನ ಮಾಡ್ತಾರ ಅವರಿಗೆ ಮಾತ್ರ ಅಂಬೇಡ್ಕರ್ ನಿಗಮ ಸೀಮಿತವಾಗಿದೆ. ನಿಜವಾದ ಫಲಾನುಭವಿಗಳಿಗೆ ಅದರಲ್ಲಿ ಯೋಜನೆಗಳು ತಲುಪ್ತಾ ಇಲ್ಲ. ಇದನ್ನ ನಾವು ನಮ್ಮ ಏನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಚಂದ್ರಕಾಂತ್ ಎಸ್ ಕದ್ರೊಳ್ಳಿ ಬಣ ಇದನ್ನ ಖಂಡಿಸುತ್ತದೆ. ಇದನ್ನು ಮತ್ತು ಇನ್ನೂ ಮುಂದುವರೆದು ಹೋರಾಟವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಇದು ಜಸ್ಟ್ ಒಂದು ಸ್ಯಾಂಪಲ್, ಇದು ಇವತ್ತು ಜಸ್ಟ್ ಒಂದು ಸ್ಯಾಂಪಲ್ ಅಷ್ಟೇ, ಇಲ್ಲಿಂದ ಆರಂಭ ಆಗಿದೆ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಹೋರಾಟ ನಿಲ್ಲಿಸಲ್ಲ, ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಭೂಮಿ ನಮ್ಮ ಹಕ್ಕು ನಾವು ಪಡೆದೇ ಪಡಿತೀವಿ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವರು ಏನ್ ಹೇಳಿದ್ರು?
ಆ, ಇವತ್ತಿನ ದಿನದಂದು ನಾವೇನು ಇವತ್ತು ಆ, ಕರ್ನಾಟಕ ಆ, ವೃತ್ತಿಪರ ವ್ಯವಸಾಯ ಯೂನಿಯನ್ ಕಡೆಯಿಂದನೂ ಸಹ ನಮಗೆ ಇದು ಬೆಂಬಲ ಇದೆ. ಯಾಕೆ ಅಂತೇಳಿದ್ರೆ ನಮ್ಮ ಭೂಮಿ ಅನ್ನೋಂಥದ್ದು ಆ, ನಮ್ಮ ಹಕ್ಕದು. ಆ ಭೂಮಿಯನ್ನ ಈಗಾಗಲೇ ಸುಮಾರು ಇಪ್ಪತ್ತು ಎರಡ್ ಸಾವಿರದ ಎಂಟರಿಂದ ಇಲ್ಲಿ ತನಕ ಸಹ ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ. ಸುಮಾರು ಒಂದು ಇಪ್ಪತ್ತು ವರ್ಷ ಆ ಒಂದು ನಮ್ಮ ರೈತರು ಈ ಭೂಮಿಯನ್ನ ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ. ಅವಾಗಿಲ್ದ ಅಬ್ಜೆಕ್ಷನ್ ಇವಾಗ ಅದನ್ನ ಆ, ಈಗ ಸೋಲಾರ್ ಕಂಪ್ನಿ ಬಂದ ಮ್ಯಾಗ ಆ ಭೂಮಿಯನ್ನ ಅಬ್ಜೆಕ್ಷನ್ ಮಾಡ್ತಾ ಇದಾರೆ. ಅವ್ರು ಉಳುಮೆ ಮಾಡೋಕ್ಕೆ ಆ, ಯಾವುದೇ ಕಾರಣಕ್ಕೆ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ಕರ್ನಾಟಕ ವೃತ್ತಿಪರ ಯೂನಿಯನ್ ಕಡೆಯಿಂದ ನಾವು ಈ ಹೋರಾಟಕ್ಕೆ ನಾವು ಸಹ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಯಾಕಂದ್ರೆ ರೈತರು ಇವತ್ತು ಭೂಮಿಯನ್ನ ನಂಬಿ ಬದುಕ್ತಾರಂತ ಒಂದು ರೈತರು ಆ ಭೂಮಿಯನ್ನ ಕಿತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅವರು? ಆ ಬ- ಭೂಮಿಯನ್ನ ಅವಲಂಬಿತವಾಗಿ ನಂಬಿರುವಂತ ಒಬ್ಬ ರೈತರ ಒಂದು ಭೂಮಿಯನ್ನ ಸರಿಯಾದ ಕ್ರಮವನ್ನ ಸರಿಯಾಗಿ ಸರ್ಕಾರ ಅವ್ರಿಗೆ ಸಿಗಬೇಕಾಗಿರೋಂಥ ಭೂಮಿಯನ್ನ ಪಾಣಿಯನ್ನ ಆದಷ್ಟು ಬೇಗ ಮಾಡಿಸ್ಕೊಡ್ಬೇಕು. ಎಲ್ಲಿ ತನಕ ಅವ್ರು ಮಾಡಿಸ್ಕೊಡಲ್ಲ ಅಲ್ಲಿ ತನಕ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೀವಿ. ಈ ಹೋರಾಟವನ್ನು ಆ, ಜ ಇದೇನು ಇವತ್ತು ಬಂದು ಇಲ್ಲಿ ಈ- ಇಲ್ಲಿ ಹೊಲದಲ್ಲಿ ಕುಂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಆ, ಮತ್ತೆ ರಾಜ್ಯ ಮಟ್ಟಕ್ಕೂ ಸಹ ನಾವು ಹೋರಾಟವನ್ನು ನಮ್ಮ ಮುಂದುವರಿಯುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಈ ಒಂದು ಸಭೆಯನ್ನ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಮಾನ್ಯ ಜಿಲ್ಲಾ ಉಪ ವಿಭಾಗಾಧಿಕಾರಿಗಳಾದ ಎಸ್ ಸಿ ಸಾಹೇಬರು ಈ ಸ್ಥಳಕ್ಕೆ ಬರಲೇಬೇಕು, ಬರಲೇಬೇಕು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳನ್ನು ವಜಾಗೊಳಿಸಲೇಬೇಕು, ಗೊಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಭೂಮಿಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಭೂಮಿಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು. ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಎನ್ನುತ್ತಿರುವರು ರೈತರನ್ನು ತುಳಿಯುತ್ತಿರುವರು. ಅನ್ನ ದೈವ ರೈತನನ್ನು, ಅನ್ನ ದೈವ ರೈತ ದೇಶ ಎನ್ನುತ್ತಿರುವರು ರೈತರನ್ನು ತುಳಿಯುತ್ತಿರುವರು. ಅನ್ನ ದೈವ ರೈತನನ್ನು, ಅನ್ನ ದೈವ ರೈತನನ್ನು ಅನ್ನ ಕೊಡದೆ ಕೊಲ್ಲುತ್ತಿರುವ ಏನು ಮಾಡಿ ಏನು ಬಂತನ್ನ ಓ ರೈತನ್ನ ಯಾತಕಾಗಿ ನಮ್ಮ ಬದುಕನ್ನ.
ಸುತ್ತಲೂ ಅಳವಡಿಸಿರುವ ಕಂಬವನ್ನು ತೆರವುಗೊಳಿಸಲೇಬೇಕು. ಭೂ ಒಡೆತನದಲ್ಲಿ ಮಂಜೂರಾದ ಭೂಮಿಯನ್ನು ಪಾಣಿಯನ್ನು ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು,
ಪಾಣಿಯನ್ನು ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ಭೂಮಿ ನಮ್ಮ ಹಕ್ಕು,
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಭೂಮಿ ನಮ್ಮ ಹಕ್ಕು, ನಿಗಮದಿಂದ ದುಡ್ಡು ತಿಂದು ಭೂಮಿಯನ್ನು ಬಿಟ್ಟುಕೊಡದ ಭೂ ಮಾಲೀಕರನ್ನು ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ದುಡ್ಡು ತಿಂದು ಭೂಮಿಯನ್ನು ದಲಿತರಿಗೆ ಬಿಟ್ಟುಕೊಡ್ತಕ್ಕಂಥ ವಂಚಕ ಭೂ ಮಾಲೀಕರನ್ನು ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನಮ್ಮ ಹಕ್ಕು,
ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನಮ್ಮ ಹಕ್ಕು, ನಮ್ಮ ಹಕ್ಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮಾದಿಗಣ್ಣ ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ. ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮಾನ್ಯ.
ಸ್ವೀಕರಿಸೋ ದಲಿತ ಜನರ ಜೈ.